ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ರುಚಿಯಾದಂಥ ಶುಚಿಯಾದಂಥ mango kulfi ಮಾಡ್ಕೊಳ್ಳೋಣ. ತುಂಬ ಈಸಿ, ಯಾವುದೇ ರೀತಿ ಆರ್ಟಿಫಿಷಿಯಲ್ ಕಲರ್ ಕೂಡ ಬಳಸೋ ಅವಶ್ಯಕತೆ ಇಲ್ಲ. ನಿಮ್ಮ ಮಾವಿನ ಹಣ್ಣು ತೊಗೊಳ್ಳೋಂಥ ಮಾವಿನ ಹಣ್ಣು ಯಾವ ಕಲರ್ ಇರುತ್ತೆ, ಕುಲ್ಫಿ ಕೂಡ ಅದೇ ಕಲರ್ ಬರುತ್ತೆ. ಮೊದಲಿಗೆ ಒಂದು ಅರ್ಧ ಲೀಟ್ರಷ್ಟು ಹಾಲು ತೊಗೊಂಡಿದ್ದೀನಿ, ಫ್ಯಾಟ್ ಮಿಲ್ಕು. ನೀರು ಉಪಯೋಗಿಸೋದು ಬೇಡ. ಒಂದು ಎರಡು ಸೌಟಷ್ಟು ಹಾಲನ್ನ ಕಾಯೋಕ್ಕೆ ಇಡೋದಕ್ಕಿಂತ ಮುಂಚೆ ತೆಗೆದಿಟ್ಕೊಳ್ಳೋಣ. ಈ ಹಾಲಿನಲ್ಲಿ ಕಾರ್ನ್ಫ್ಲೋರ್ ಎಲ್ಲ ಮಿಕ್ಸ್ ಮಾಡಬೇಕಾಗುತ್ತೆ, ಹಾಗಾಗಿ ಆ ಹಾಲನ್ನ ಕಾಯೋದಕ್ಕೆ ಇಟ್ಕೊಳ್ಳೋಣ ಮಿಕ್ಕಿದ ಹಾಲನ್ನ. ಇದಕ್ಕೆ ಎರಡು ಸ್ಪೂನಷ್ಟು, ಎರಡು ಟೇಬಲ್ ಸ್ಪೂನಷ್ಟು ಹಾಲಿನ ಪುಡಿ, ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರು, ಎರಡು ಟೇಬಲ್ ಸ್ಪೂನಷ್ಟು ಬಾದಾಮ್ ಪೌಡರು, ಇಷ್ಟನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಮನೇಲಿ ಮಾಡಿರೋಂಥದ್ದೇ ಬಾದಾಮ್ ಪೌಡರ್ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಗಂಟಾಗಬಾರ್ದು, ಆ ರೀತಿಯಲ್ಲಿ ಕಲಸಿಟ್ಕೊಳ್ಳಿ. ಇದು ತಣ್ಣಗಿರೋಂಥ ಹಾಲು ಎರಡು ಸೌಟ್ ತೊಗೊಂಡಿದ್ವಲ್ಲ, ಆ ಹಾಲಿನಲ್ಲಿ ಕಲಸಿಟ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡಿ ಒಂದು ಸೈಡ್ ಇಟ್ಕೊಳ್ಳಿ. ಈಗ ಮಾವಿನ ಹಣ್ಣನ್ನ ಸ್ವಲ್ಪ ಪಲ್ಪ್ನೆಲ್ಲ ತೆಗೆದು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಬಾದಾಮಿ ಹಣ್ಣು ತೊಗೊಂಡಿದ್ದೀನಿ. ನಿಮಗೆ ಯಾವ ಹಣ್ಣು ಸಿಗುತ್ತೆ ನೋಡಿ ತೊಗೊಳ್ಳಿ. ಬಾದಾಮಿ ತುಂಬ ಚೆನ್ನಾಗಿರುತ್ತೆ, ಫ್ಲೇವರು ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಎಲ್ಲ ಪೀಸ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ಪೇಸ್ಟ್ ಮಾಡಬೇಕು. ಎಲ್ಲೂ ನೀರನ್ನ ಬಳಸಬಾರ್ದು. ನೀವಿಲ್ಲಿ ಐಸ್ ಕ್ರೀಮು ಕುಲ್ಫಿ ಎರಡೂ ಮಾಡ್ಕೊಳ್ಬಹುದು. ನಿಮಗೆ ಯಾವ್ದು ಈಸಿ ಅನಿಸುತ್ತೆ. ಕುಲ್ಫಿ ಮೋಲ್ಡ್ ಇಲ್ಲ ಅಂದರೆ ನೀವು ಗ್ಲಾಸ್ನಲ್ಲಿ ಕೂಡ ಹಾಕ್ಕೊಳ್ಬಹುದು ಅಥವಾ ಐಸ್ ಕ್ರೀಮ್ ಕೂಡ ಮಾಡ್ಕೊಳ್ಬಹುದು. ಈ ರೀತಿ ಎಲ್ಲ ಪಲ್ಪ್ನ ತೆಗೆದಿಟ್ಕೊಳ್ಳೋಣ. ಸಿಪ್ಪೆ ಬಳಸಬಾರ್ದು, ವಾಟೆ ಬಳಸಬಾರ್ದು. ಅಷ್ಟು ಚೆನ್ನಾಗಿ ಹಾಲು ಚೆನ್ನಾಗಿ ಕಾದಿದೆ, ಕುದ್ದಿದೆ. ಒಂದು ಐದು ನಿಮಿಷ ಚೆನ್ನಾಗಿ ಲೋ ಫ್ಲೇಮ್ನಲ್ಲಿ ಕುದಿಸ್ಕೊಳ್ಳಿ. ಕೆನೆ ಸಪ್ರೇಟ್ ಆಗಬಾರ್ದು, ಹಾಗಾಗಿ ಸೌಟ್ನಲ್ಲಿ ಈ ರೀತಿ ಕೈ ಆಡಿಸ್ಕೊಳ್ತಾ ಇರಿ. ಆವಾಗ ಕೆನೆ ಚೆನ್ನಾಗಿ ಹಾಲು ಜೊತೆ ಮಿಕ್ಸ್ ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಐದು ನಿಮಿಷ ಆದ ನಂತರ ನಾನಿಲ್ಲಿ ನಾಲ್ಕು ಟೇಬಲ್ ಸ್ಪೂನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕಾಗುತ್ತೆ ಸ್ವೀಟು ನೋಡಿಕೊಂಡೇ ತೊಗೊಳ್ಳಿ. ಮತ್ತು ಮಾವಿನ ಹಣ್ಣು ತಿಂದು ನೋಡಿ, ಮಾವಿನ ಹಣ್ಣು ತುಂಬ ಸ್ವೀಟ್ ಇದ್ದರೆ ಸಕ್ಕರೆ ಪ್ರಮಾಣನ ಇನ್ನೂ ಸ್ವಲ್ಪ ಕಡಿಮೆ ಮಾಡ್ಕೊಳ್ಬಹುದು. ಈಗ ನಾನು ಏನೇನು ಮಿಕ್ಸ್ ಮಿಶ್ರಣ ಮಾಡ್ಕೊಂಡಿದ್ದೆ, ಆ ಪೌಡ್ರು ಎಲ್ಲ ಕಲಸಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡು ಗಂಟಾಗದ ರೀತಿಯಲ್ಲಿ ಅಥವಾ ತಳ ಹಿಡಿಬಾರ್ದು ಕೆಳಗಡೆ, ಹಾಗಾಗಿ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಅದು ಒಂದು ಮೂರು ನಾಲ್ಕು ನಿಮಿಷ ಕುದಿದ್ರೆ ಕುದೀತಾ ಇದ್ದಂಗೆ ಚೆನ್ನಾಗಿ ಈ ರೀತಿ ಗಟ್ಟಿ ಆಗುತ್ತೆ. ಈಗ ಇದನ್ನು ಕೆಳಗಡೆ ಇಳಿಸ್ಕೊಂಡು ತಣ್ಣಗಾಗೋದಕ್ಕೆ ಬಿಟ್ಕೋಬೇಕಾಗುತ್ತೆ. ಬೇಗ ತಣ್ಣಗಾಗಲಿಲ್ಲ ಅಂದರೆ ಒಂದು ಪಾತ್ರೆಯಲ್ಲಿ ತಣ್ಣೀರು ಹಾಕ್ಕೊಂಡು ಅದರಲ್ಲಿ ತಣ್ಣಗಾಗೋದಕ್ಕೆ ಇಟ್ಕೊಳ್ಳಿ. ನಾನೀಗ ಟೇಸ್ಟ್ ನೋಡ್ತಾ ಇದ್ದೀನಿ. ಕೆಳಗಡೆ ಇಳಿಸೋದಕ್ಕಿಂತ ಮುಂಚೆ ಸಕ್ಕರೆ ಕಮ್ಮಿ ಆದರೆ ಸಕ್ಕರೆನ ಮತ್ತೆ ಆ್ಯಡ್ ಮಾಡಿಬಿಟ್ಟು ತಣ್ಣಗಾಗೋದಕ್ಕೆ ಬಿಟ್ಟರೆ ಅಷ್ಟರಲ್ಲಿ ಅದು ಚೆನ್ನಾಗಿ ಕರಗಿರುತ್ತೆ. ಒಂದು ಕಡೆ ಮತ್ತೊಂದು ಕಡೆ ಮಾವಿನ ಹಣ್ಣು ಏನು ಸ್ಲೈಸ್ ಮಾಡ್ಕೊಂಡಿದ್ದೀವಿ ಅದನ್ನೆಲ್ಲನೂ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನಾವು ಮ್ಯಾಂಗೋ ಪಲ್ಪ್ ಏನಿದೆ ಅದನ್ನು ಬಿಸಿ ಹಾಲಿಗೆ ಹಾಕೋದಕ್ಕಾಗಲ್ಲ, ಚೆನ್ನಾಗಿರೋದಿಲ್ಲ ಟೇಸ್ಟು. ಹಾಗಾಗಿ ಹಾಲನ್ನ ಸ್ವಲ್ಪ ತಣ್ಣಗಾಗೋದಕ್ಕೆ ಇಟ್ಕೊಳ್ಳಿ. ನಾನು ಒಂದು ಪಾತ್ರೆಯಲ್ಲಿ ಹಾಗೆ ಬಿಟ್ಟರೆ ಬೇಗ ನಿಧಾನ ಆಗುತ್ತೆ ತಣ್ಣಗಾಗೋದು. ಹಾಗಾಗಿ ಪಾತ್ರೆಯಲ್ಲಿ ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕ್ಬಿಟ್ಟು ತಣ್ಣಗಿರೋಂಥ ನೀರಿನಲ್ಲಿ ಇಟ್ಕೊಂಡು ಈ ರೀತಿ ಕೈ ಆಡಿಸ್ತಾ ಇದ್ದರೆ ಒಂದು ಐದರಿಂದ ಹತ್ತು ನಿಮಿಷದಲ್ಲೆಲ್ಲ ಪೂರ್ತಿ ತಣ್ಣಗಾಗ್ಬಿಡುತ್ತೆ. ತಣ್ಣಗಾದ ನಂತರ ಇದೇ ಹಾಲಿನ ಮಿಶ್ರಣಕ್ಕೆ ನಾವು ಏನು ಮ್ಯಾಂಗೋ ಪಲ್ಪು ರುಬ್ಕೊಂಡಿದ್ದೀವಿ ಅದನ್ನೆಲ್ಲನೂ ಸ್ವಲ್ಪ ಈ ರೀತಿ ಫಿಲ್ಟ್ರ್ ಮಾಡ್ಕೋಬೇಕು. ಚೆನ್ನಾಗಿರುತ್ತೆ ಈ ಥರ ಮಾಡೋದ್ರಿಂದ. ಪಲ್ಪು ನೀಟಾಗಿ ನುಣ್ಣಗಾಗಿರೋದೆಲ್ಲನೂ ಹಾಲಿನ ಜೊತೆ ಚೆನ್ನಾಗಿ ಮಿಕ್ ಮಿಶ್ರಣ ಆಗುತ್ತೆ. ಈ ರೀತಿ ರೆಡಿ ಮಾಡ್ಕೋಬೇಕಾಗುತ್ತೆ. ಇಲ್ಲ ನೀವು ತುಂಬ ನುಣ್ಣಗೆ ರುಬ್ಬಿದ್ದೀವಿ ಅಂದರೆ ಡೈರೆಕ್ಟಾಗಿ ಹಾಕ್ಕೊಳ್ಬಹುದು. ಇಲ್ಲಿ ನೀರೇನೂ ಹಾಕಿಲ್ಲ. ಈ ಗಟ್ಟಿ ಪಲ್ಪಿದು ಮ್ಯಾಂಗೋ ಪ್ಯೂರಿ.
ಇದ್ರ ಜೊತೆಗೆ ಸಕ್ಕರೆ ಹಾಲು ಹಾಕ್ಕೊಂಡು ನೀವು ಚಪಾತಿ ಜೊತೆಗೆ ಅಥವಾ ದೋಸೆ ಜೊತೆಗೆಲ್ಲ ತಿನ್ನೋದಕ್ಕೆ ಮಕ್ಕಳು ಕೊಡ್ಬೋದು. ಶೇಖರಣೆ ತುಂಬಾ ಚೆನ್ನಾಗಿರುತ್ತೆ ಮಾವಿನ ಹಣ್ಣಿನ ಶೇಖರಣೆ. ಈ ರೀತಿ ಚೆನ್ನಾಗಿ ಹಾಲಲ್ಲಿ ಗಂಟಾಗಬಾರ್ದು, ಆ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಯಾವುದೇ ರೀತಿ ಆರ್ಟಿಫಿಷಿಯಲ್ ಕಲರ್ ಬಳಸಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟು ಅಷ್ಟೇ, ರುಚಿನೂ ಅಷ್ಟೇ, ತುಂಬಾ ಚೆನ್ನಾಗಿರುತ್ತೆ. ಕಲರ್ ಕೂಡ ತುಂಬಾ ಚೆನ್ನಾಗಿ ಈ ರೀತಿ ಗಟ್ಟಿಯಾಗಿದ್ದರೆ ಕುಲ್ಫಿ ತುಂಬಾ ಚೆನ್ನಾಗಿ ಬರುತ್ತೆ ಮೋಲ್ಡಿಂದ. ಈಗ ರೆಡಿಯಾಗಿದೆ. ಈಗ ಇದಕ್ಕೆ ನಾವು ಏನು ಮತ್ತೇನು ಬಳಸ್ತಾ ಇಲ್ಲ. ಈ ರೀತಿ ಕುಲ್ಫಿ ಮೋಲ್ಡ್ಗೆ ಹಾಕ್ಕೊಳ್ತಾ ಇದ್ದೀನಿ. ಕುಲ್ಫಿ ಮೋಲ್ಡ್ ಇಲ್ಲ ಅಂದರೆ ಒಂದು ಗ್ಲಾಸ್ನಲ್ಲಿ ಕೂಡ ಹಾಕ್ಕೊಳ್ಬಹುದು ನೀವು. ಮೋಲ್ಡ್ ಇಲ್ಲ, ಅಕಸ್ಮಾತ್ ಕುಲ್ಫಿ ಬೇಡ ಅಂತ ಅನ್ಸಿದ್ರೆ ಡೈರೆಕ್ಟಾಗಿ ನೀವು ಐಸ್ ಕ್ರೀಮ್ನೇ ಮಾಡ್ಕೊಳ್ಬಹುದು. ಇದೇ ಬ್ಯಾಟರ್ನ ಒಂದು ಪ್ಲಾಸ್ಟಿಕ್ ಡಬ್ಬನಲ್ಲಿ ಹಾಕಿಟ್ರೆ ಐಸ್ ಕ್ರೀಮ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ನೀವು ಅದಕ್ಕೆ ಹಾಕೋದಿದ್ರೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಅಥವಾ ಮ್ಯಾಂಗೋ ಪಲ್ಪ್ ಕೂಡ ನೀವು ಉಪಯೋಗಿಸ್ಕೊಳ್ಬಹುದು. ನೋಡಿ, ಮೋಲ್ಡ್ ರೆಡಿ ಆಯಿತು. ಇದನ್ನು ಏಳರಿಂದ ಎಂಟು ಗಂಟೆಯಷ್ಟು ಫ್ರೀಝರ್ನಲ್ಲಿ ಇಟ್ಕೋಬೇಕಾಗುತ್ತೆ. ಉಳಿದಿರೋಂಥ ಬ್ಯಾಟರ್ ಏನಿದೆ, ಇನ್ನೂ ಒಂದು ಮೋಲ್ಡ್ಗಾಗಷ್ಟು ಬ್ಯಾಟರ್ ಮಿಕ್ಕಿತ್ತು, ಅದನ್ನು ಕೂಡ ನಾನು ಐಸ್ ಕ್ರೀಮ್ ಮಾಡ್ಕೊಳ್ಳೋದಕ್ಕೆ ಒಂದು ಡಬ್ಬಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಪಲ್ಪ್ಗಳು ಹಾಕ್ಕೊಳ್ತಿದ್ದೀನಿ, ಚೆನ್ನಾಗಿರುತ್ತೆ ಮಧ್ಯೆ ತಿನ್ನುವಾಗ. ಹಾಗಾಗಿ ಮ್ಯಾಂಗೋ ಪಲ್ಪ್ ಏನಿತ್ತು ಅದನ್ನು ಹಾಕ್ಕೊಳ್ತೀನಿ, ಸಣ್ಣದಾಗಿ ಕಟ್ ಮಾಡಿ ಎಲ್ಲ ಮಿಶ್ರಣನೂ ಹಾಕ್ಕೊಂಡು ನಂತರ ಸ್ವಲ್ಪ ಡ್ರೈ ಫ್ರೂಟ್ಸ್ ಪೌಡ್ರನ್ನ ಮೇಲಿಂದ ಹಾಕೋದ್ರಿಂದ ಮ್ಯಾಂಗೋ ಐಸ್ ಕ್ರೀಮು ಕೂಡ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಇದನ್ನು ಕೂಡ ಒಂದು ಸಲ ಟ್ರೈ ಮಾಡಬಹುದು ನೀವು. ಡ್ರೈ ಫ್ರೂಟ್ಸ್ನ ಬೇಕಾದ್ರೆ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಬಾದಾಮಿ, ಗೋಡಂಬಿ, ಏಲಕ್ಕಿ ಎಲ್ಲನೂ ಸ್ವಲ್ಪ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಎರಡನ್ನೂ ಎಂಟು ಗಂಟೆಯಿಂದ ಒಂದು ಹತ್ತು ಗಂಟೆಯಷ್ಟು ಫ್ರೀಝರ್ನಲ್ಲಿ ಇಟ್ಕೊಳ್ಳಿ. ನಂತರ ತೆಗೆದ ತಕ್ಷಣ ನೀವು ತೆಗೆಯೋದಕ್ಕೆ, ಮೋಲ್ಡಿನ ತೆಗೆಯೋದಕ್ಕೆ ಈಸಿ ಆಗಲಿ ಅಂತೇಳಿ, ಅಥವಾ ಮೋಲ್ಡ್ ಯಾವ ರೀತಿ ಫೋ ಪೂರ್ತಿ ಮುಳುಗುತ್ತೆ ಆ ಥರ ಪಾತ್ರೆಲಿ ನೀರು ಹಾಕ್ಬಿಟ್ಟು ಒಂದು ಒಂದು ತರ್ಟಿ ಸೆಕೆಂಡ್ ಬಿಟ್ಟರೆ ಸಾಕು, ಜಸ್ಟ್ ನೀಟಾಗಿ ತೆಗಿಬಹುದು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿದೆ ಅಂತೇಳಿ. ಶುಚಿಯಾಗಿ ರುಚಿಯಾಗಿ ಮನೇಲೇ ಮಾಡ್ಕೊಳ್ಬಹುದು. ಮನೇಲಿರೋಂಥ ಇಂಗ್ರೀಡಿಯೆಂಟ್ಸ್ನೇ ಬಳಸ್ಕೊಂಡು ಒಂದು ಸಲ ಈ ರೀತಿ ಮಾಡಿ ನೋಡಿ, ನಿಮಗೂ ಕೂಡ ರುಚಿ ಇಷ್ಟ ಆಗುತ್ತೆ. ಐಸ್ ಕ್ರೀಮ್ ಕೂಡ ರೆಡಿಯಾಗಿದೆ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಕೊಡೋದು ಮರಿಬೇಡಿ. ಹಾಗೆ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. Okay, bye, thank you.